ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ಇವಾಗ ವ್ಲಾಗ್ ಇದ್ದರೂ ಹಾಕೋಕ್ಕಾಗಿಲ್ಲ, ಯಾಕೆಂದರೆ ಒಂದು ವಾರದಿಂದ ಅಕ್ಕನ ಮಕ್ಕಳು, ರಿಲೇಟಿವ್ಸ್ ಎಲ್ಲ ಮನೆಗೆ ರಜಕ್ಕೆ, ರಜಾ ಅಲ್ವಾ ಇವಾಗ ಮಕ್ಕಳಿಗೆ, ಸೊ ಬಂದಿದ್ದರು. ಅದಕ್ಕೆ ಆರಾಮಾಗಿ ಗಾಸಿಪ್ ಮಾಡಿಕೊಂಡು ಮಾತಾಡಿಕೊಂಡು ಆ ಊರು ಈ ಊರು ಮದುವೆ ಅಂತೆ ಅಲ್ಲಿ ಇಲ್ಲಿ ಅಂತ ಚೆನ್ನಾಗಿ ಸುತ್ತಾಡಿದ್ದೀವಿ. ಅದಕ್ಕೆ ಇವತ್ತು ಫ್ರೀ ಆದೆ, ಇವತ್ತು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆನೇ ಎದ್ದು ದೀಪನು ಮನೆಯಲ್ಲೇ ಇದ್ದರು. ಯೂಶ್ವಲಿ ರಜೆ ಇದ್ದಾಗ ಸ್ವಲ್ಪ ಹಿಂಗೆ ಬೆಳಗ್ಗೆ ಹೋಗಿ ಹೊರಗಡೆ ತಿಂಡಿ ತಿಂತೀವಿ. ಫಸ್ಟಿಗೆ ಇಲ್ಲಿ ಎಳ್ನೀರನ್ನ ಕುಟ್ಕೊತಾ ಇದ್ದೀವಿ ಇಬ್ಬರು ಒಂದೊಂದು. ಅವರು ಸ್ವಲ್ಪ ಕಲ್ಲು ಸಕ್ಕರೆ ಏನಾದರೂ ಹಾಕ್ಕೊಂಡು ಎಳ್ನೀರನ್ನ ಕುಡಿತಾರೆ, ನಾನು ನಿಂಬೆಹಣ್ಣು ಹಾಕಿಸ್ಕೊತೀನಿ ಅಷ್ಟೇ. ಇಲ್ಲಿ ಪಾಪು ಕೂಡ ಒಂದು ಆಲ್ಮೋಸ್ಟ್ ಅದು ಅರ್ಧ ಎಳ್ನೀರು ಕುಡ್ಕೊಂಬಿಟ್ಲು ಅವಳು. ಸ್ವಲ್ಪ ಕುಡಿತಾಳೆ ಅಂತ ಅಂದ್ಕೊಂಡ್ರೆ ಬಿಡ್ತಾನೇ ಇಲ್ಲ, ಅದು ಇದನ್ನು ಕುಡಿತಾನೇ ಇದ್ದಾಳೆ. ಸೊ ಅದಕ್ಕೆ ಅವರಪ್ಪ ಕುಡೀಲಿ ಬಿಡು, ಬಿಸಿಲು ಇದೆ ಅಲ್ವಾ, ಒಳ್ಳೆಯದೇ ಅಂತ ಕುಡಿಸ್ತಾ ಇದ್ದಾರೆ. ಸೊ ನಾನು ಕೂಡ ಒಂದು ತಗೊಂಡೆ. ಇವಾಗೆಲ್ಲ ಫುಲ್ ರೇಟ್ ಜಾಸ್ತಿ ಆಗಿದೆ. ಅದೇ ಹೇಳೋದು, ಅಲ್ಲಿ ತೋಟದಲ್ಲಿ ಎಷ್ಟೊಂದು ಇರುತ್ತೆ, ಕಾಯಿ ಆಗಕ್ಕೆ ಬಿಡ್ತೀವಿ. ಸೊ ಇಲ್ಲಿ ಒಂದು 50 ರೂಪಾಯಿ ಒಂದು ಎಳ್ನೀರು ನಮ್ಮ ಶಿವಮೊಗ್ಗದಲ್ಲಿ, ಎಲ್ಲ ಕಡೆ ಅಷ್ಟೇ ಅನಿಸುತ್ತೆ. ಈಟೇಟ್ ಇರುತ್ತೆ ಅದು. ಅದಕ್ಕೆ 50 ರೂಪಾಯಿ ಕೊಟ್ಟು ಕುಡಿಬೇಕು. ನೋಡಿ, ಕುಡೀತಾನೇ ಇದ್ದಾಳೆ ಆವಾಗಲಿಂದ. ಒಂದು ಅರ್ಧ ಉಳಿಸಿದ್ಲು ಅವ್ರ ಅಪ್ಪಂಗೆ ಅಷ್ಟೇ. ಆಮೇಲೆ ನಂದು ಕೂಡ ಕೊಟ್ಟೆ ಅವಳಿಗೆ ನಾನು. ಸೊ ಅವಳಿಗೆ ನಿಂಬೆಹಣ್ಣು ಹಾಕಿದಾಗ ಒಂಚೂರು ಇಷ್ಟ ಆಗುತ್ತೆ, ಇಷ್ಟಪಟ್ಟು ಕುಡಿತಾಳೆ. ನಿಂಬೆಹಣ್ಣು ಯಾಕೋ ಇಷ್ಟಪಡ್ತಾಳೆ ಅವಳು ಈ ಥರ. ಈ ಸ್ಟ್ರಾ ಇದ್ದರೆ ಎಲ್ಲದನ್ನು ಕುಡಿತಾಳೆ, ಸ್ಟ್ರಾ ಇಲ್ಲ ಅಂದರೆ ಕುಡಿತಿರ್ಲಿಲ್ಲೇನೋ, ನಂಗೆ ಗೊತ್ತಿಲ್ಲ. ಆಮೇಲೆ ತಿಂಡಿಗೆ ಬಂದ್ವಿ. ಕಾಲು ಸೂಪು ದೋಸೆ ತುಂಬ ದಿನ ಆಗಿತ್ತು ಬರ್ದೇನೆ, ಅದಕ್ಕೆ ಹೋಗೋಣ ಅಂತ ಬಂದಿದ್ವಿ. ಇಲ್ಲಿ ಒಂದು ಸೂಪ್ ತೊಗೊಂಡು ಇಬ್ಬರು, ನಾನು ದೀಪು ಶೇರ್ ಮಾಡ್ಕೊತೀವಿ. ಹಾಗೆ ಸ್ವಲ್ಪ ದೋಸೆ ತೊಗೋತೀವಿ, ಕೆಲವು ಸಲ ಇಡ್ಲಿ ಇಲ್ಲ ಕುಷ್ಕ ಈ ಥರ ತೊಗೊತೀವಿ. ಸೊ ತಿಂಡಿ ತಿಂದ್ಕೊಂಡು ಮನೆಗೆ ಬಂದ್ವಿ. ಅವಳಿಗೂ ಸ್ವಲ್ಪ ಸೂಪ್ ಕುಡಿಸ್ತೀನಿ, ಚುಚ್ಚು ಚುಚ್ಚೂರು ಕುಡಿತಾಳೆ ಇಷ್ಟಪಟ್ಟೆ. ಆಮೇಲೆ ನೋಡಿ, ಇದೊಂದು ಡ್ರೆಸ್ ತೊಗೊಂಡೆ. ತೊಗೊಂಡು ತುಂಬ ದಿನ ಆಗಿತ್ತು. ಇವಾಗ ನನ್ನ ಫ್ರೆಂಡ್ದು ಹಳದಿ ಇದೆ, ನನ್ನ ಫ್ರೆಂಡ್ ಮೊನ್ನೆ ಬ್ರೈಡ್ ಟು ಬಿ ಮಾಡಿದ್ವಲ್ಲ ಅವಳದು, ಅದಕ್ಕೆ ನಾನು ಎಲ್ಲ ಸ್ಟಿಚ್ ಮಾಡಿಸ್ಕೊಂಬಂದೆ. ನಂಗೆ ಸ್ವಲ್ಪ ಹೈಟ್ ಜಾಸ್ತಿ ಇತ್ತು. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ನಮ್ಮ ರಿಲೇಟಿವ್ ಅವ್ರದ್ದೇ ಮದುವೆ ಇದೆ ಅಂತ ಹೇಳಿದ್ನಲ್ಲ, ಸೊ ಅಲ್ಲಿಗೆ ಮದುವೆಗೆ ಬಂದಿದ್ದೀವಿ. ಪಾಪುಗೆ ಅವತ್ತು ಈ ಫ್ರಾಕ್ನ ಹಾಕಿದೆ. ನಿಮಗೆ ತುಂಬ ಲಾಂಗ್ ಬ್ಯಾಕೇ ನಾನು ತೋರಿಸಿದ್ದೆ ಅವಳಿಗೆ ಈ ಫ್ರಾಕ್ ತೊಗೊಂಡಿದ್ದೀನಿ ಅಂತ. ಸೊ ವೇರ್ ಮಾಡಿದಾಗ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ನಾನೇನು ಜಾಸ್ತಿ ವೀಡಿಯೋ ಮಾಡ್ಕೊಂಡಿಲ್ಲ, ಜಸ್ಟ್ ಇದನ್ನು ಕ್ಯಾಪ್ಚರ್ ಮಾಡ್ಕೋಬೇಕು ಅನ್ನಿಸ್ತು. ಸೊ ಅದು ತಾಳಿ ಕಟ್ಟೋ ಮೂಮೆಂಟ್ ಅದೊಂಥರ ಗೂಸ್ ಬಂಪ್ಸ್ ಮೂಮೆಂಟ್ ಥರನೇ. ಸೊ ಅದನ್ನು ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಇದೇ ಅಂತಲ್ಲ, ಯಾವುದೇ ಮದುವೆಗೆ ಆಲ್ಮೋಸ್ಟ್ ಈ ಥರ ಮುಹೂರ್ತದ ಟೈಮಿಗೆ ಹೋದ್ವಿ ಅಂದರೆ ಅದೊಂಥರ ಎಲ್ಲ ನಮ್ಮ ಮದುವೆದು ನೆನಪಾಗುತ್ತೆ, ಏನೋ ಅದೊಂದು ಗೂಸ್ ಬಂಪ್ಸ್ ಬಂದುಬಿಡುತ್ತೆ ನನಗೆ. ನಾನು ಒಬ್ಳಿಗೇನಾ ನಿಮಗೂ ಹಂಗೇನ ಹೇಳಿ ನೋಡಿ, ಇಲ್ಲಿ ಗೂಸ್ ಬಂಪ್ಸ್ ಬಂದಿದೆ. ಸೊ ಅದನ್ನು ಕೂಡ ಅದಕ್ಕೆ ಕ್ಯಾಪ್ಚರ್ ಮಾಡಿಕೊಂಡೆ ನಾನು.
ಅದೊಂಥರ ಏನೋ ನಮಗೆ ಅಷ್ಟು ಅಂದರೆ ಬ್ರೈಡ್ ಆಗಿರ್ಬೋದು, ಯಾರೋ ಅಷ್ಟು ಹತ್ರ ಇಲ್ಲ ಅಂದರು, ಹತ್ರ ಸಂಬಂಧ ಅಲ್ಲ ಅಂದ್ರೂ ಒಂಥರ ಫೀಲ್ ಆಗುತ್ತೆ ಅದು ಆ ಮೂಮೆಂಟಲ್ಲಿ. ಮೇ ಬಿ ಮ್ಯಾರಿಡ್ ಗರ್ಲ್ಸಿಗೆ ಮಾತ್ರ ಅದು ಫೀಲ್ ಆಗುತ್ತೆ ಅನಿಸುತ್ತೆ. ಸೊ ಅದಕ್ಕೆ ನಾನು ಅದನ್ನು ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ಸ್ವಲ್ಪ ಮುಹೂರ್ತ ಲೇಟ್ ಇತ್ತು, ಸೊ ಅದಕ್ಕೆ ನಾನು ಮುಹೂರ್ತಕ್ಕೂ ಅಟೆಂಡ್ ಮಾಡೋ ಥರ ಆಯಿತು. ಇಲ್ಲಾಂದರೆ ಯೂಶ್ವಲಿ ಇತ್ತು ನಾವು ಹೋದ್ರೂ ರಿಸೆಪ್ಷನ್ ಟೈಮಿಗೆ ಹಂಗೆ ಹೋಗ್ತೀನಿ, ಬೇಗ ಮುಹೂರ್ತ ಇದ್ದರೆ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ. ಇದು ಮುಹೂರ್ತ ಲೇಟ್ ಇತ್ತು, ಸೊ 12 ಗಂಟೆಗಿತ್ತು ಮುಹೂರ್ತ. ಸೊ ನಾನು ಕೂಡ ಇದ್ದೆ. ಮತ್ತು ಅವತ್ತು ತುಂಬಾ ಬಿಸಿಲಿತ್ತು. ನಾನು ಅವಳು ಇದು ಹಾಕ್ಕೊಂಡು ಹೆಂಗಿರ್ತಾಳೋ ಏನೋ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಅವಳಿಗೇನು ಅಷ್ಟೊಂದು ಇರಿಟೇಟ್ ಆಗಲಿಲ್ಲ, ಯಾಕೆಂದರೆ ಒಳಗೆ ಸ್ಮೂತಾಗಿರೋ ಬಟ್ಟೆ ಇರೋದ್ರಿಂದ ಅವಳಿಗೆ ಆಮೇಲೆ ಈ ಥರ ಫ್ರಾಕ್ಸು ಚುಚ್ಚೋದು ಆ ಥರನೂ ಇರಲಿಲ್ಲ. ಬೆಸ್ಟು ಮಕ್ಳಿಗೆ ಈ ಥರ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಕ್ಲಾತು ಅವ್ರಿಗೇನು ಹಿಂಸೆ ಆಗಲ್ಲ ಈ ಥರ ಸಮ್ಮರ್ ಟೈಮ್ ಇದ್ದಾಗ್ಲೂ. ಮತ್ತು ಅವಳಿಗೆ ಆಫ್ ಫ್ರಾಕ್ ಥರ ಇತ್ತಲ್ಲ, ಅಷ್ಟೊಂದು ಸೆಕೆ ಆಗಿಲ್ಲ. ನಾನು ನನ್ನ ಹೇಗೆ ರೆಡಿ ಅಂದರೆ ನಾನೇನು ಮೇಕಪ್ ಎಲ್ಲ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದು ಸ್ಯಾರಿ ವೇರ್ ಮಾಡಿದ್ದೆ ಅಷ್ಟೇ. ನಂದು ವೀಡಿಯೋನೇ ನಾನು ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದೇ ನಾನು ಈ ಥರ ಹೋದಾಗ ಫ್ಯಾಮಿಲಿಯವರೆಲ್ಲ ಇರ್ತಾರೆ, ಸೊ ಅದರಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ತುಂಬ ವೀಡಿಯೋಸ್ ಮಾಡ್ಕೊಳಕ್ಕೆ ಹೋಗಲ್ಲ, ಎಷ್ಟು ಬೇಕೋ ಅಷ್ಟು, ನಮ್ದೇನು ಇರುತ್ತೋ ಅಷ್ಟು ಮಾತ್ರ ನಾನು ವೀಡಿಯೋ ಮಾಡ್ಕೊತೀನಿ. ಯಾಕೆಂದರೆ ಕೆಲವ್ರಿಗೆ ಇಷ್ಟ ಇರಲ್ಲ. ಯಾಕೆಂದರೆ ನಾನು ಒಂದು ಎರಡು ಸತಿ ಅಬ್ಸರ್ವ್ ಮಾಡಿದ್ದೀನಿ, ಕೆಲವರಿಗೆ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇರಲ್ಲ, ಯಾರಾದ್ರು ನೋಡ್ತಾರೆ ನಾವು ಹೆಂಗೆ ಕಾಣಿಸ್ತೀವೋ, ಸೊ ನಮ್ಮನ್ನು ಹೆಂಗೆ ಜಡ್ಜ್ ಮಾಡ್ತಾರೋ ಅನ್ನೋ ಥರ ಸ್ವಲ್ಪ ಜನ ಯೋಚನೆ ಮಾಡ್ತಾರೆ. ನನಗೆ ಒಂದಿಬ್ಬರು ಡೈರೆಕ್ಟಾಗಿ ಹೇಳಿದಾರೆ, ಇಲ್ಲ ನಂದು ವೀಡಿಯೋದಲ್ಲಿ ನನ್ನನ್ನು ತೋರಿಸ್ಬೇಡಿ ಅಂತ. ಸೊ ಆ ಥರ ಇದ್ದಾಗ ನಮಗೆ ಕೆಲವ್ರು ಹೇಳ್ತಾರೆ, ಕೆಲವ್ರು ಹೇಳಲ್ಲ. ಸೊ ಈ ಥರ ಇದ್ದಾಗ ನಾನು ಅದಕ್ಕೆ ಅದು ತುಂಬ ಹಿಂದೆಯೇ ಬಿಟ್ಬಿಟ್ಟೆ ನಾನು ಆ ಥರ ವೀಡಿಯೋಸ್ ಮಾಡ್ಕೊಳ್ಳೋದು. ಫ್ಯಾಮಿಲೀಸ್ ಎಲ್ಲ ಬಂದಾಗ ಸೇರಿಕೊಂಡಾಗ ನಾನು ವೀಡಿಯೋಸ್ ಮಾಡೋದು ತುಂಬಾ ಕಮ್ಮಿ. ಸೊ ಅವ್ರಿಗೆ ಇಷ್ಟ ಇದ್ದರೂ ನಾನು ಇವಾಗ ಮಾಡ್ಕೊಳ್ಳಲ್ಲ ಆ ಥರ. ಇಲ್ಲಿ ಪಾಪು ಮದುವೆ ಎಲ್ಲ ಆಲ್ಮೋಸ್ಟ್ ಆಯಿತು, ಇನ್ನೇನು ಮಧ್ಯಾಹ್ನ ಒಂದು 2 ಗಂಟೆ ಆಗಿತ್ತು. ಆವಾಗ ಅವಳಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿ ನಾನು ಡ್ರೆಸ್ ಚೇಂಜ್ ಮಾಡಿಕೊಂಡು ಚೂಡಿ ಹಾಕ್ಕೊಂಬಿಟ್ಟಿದ್ದೆ. ನಂದು ಏನೋ ವೀಡಿಯೋನೇ ಮಾಡ್ಕೊಂಡಿಲ್ಲ ಅಂತ ಇವಾಗ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಯ್ತು ನನಗೆ ಆ್ಯಕ್ಚುಲಿ. ಅವಳು ಕೂಡ ಡ್ಯಾನ್ಸ್ ಮಾಡ್ತಾಳೆ, ಇನ್ನೂ ಚೆನ್ನಾಗಿತ್ತು ಡ್ಯಾನ್ಸ್ ಮಾಡಿದ ವೀಡಿಯೋ. ಅದರಲ್ಲಿ ತುಂಬ ಅಡ್ಡಡ್ಡ ಅಡ್ಡಡ್ಡ ಬಂದುಬಿಟ್ಟಿದ್ರು. ಸೊ ಅದಕ್ಕೆ ನಾನು ಅದನ್ನು ಹಾಕಲಿಲ್ಲ ಅಷ್ಟೇ. ಸೊ ಅಲ್ಲಿಂದ ಬಂದ್ವಿ ಮನೆಗೆ. ದೀಪು ಒಬ್ಬರೇ ಇದ್ದರು ಮನೆಯಲ್ಲಿ. ನೈಟ್ ಆಗಿತ್ತು ನಾನು ಬಂದಾಗ. ಸೊ ಊಟಕ್ಕೆ ಇನ್ನೇನು ಮಾಡಬೇಡ, ಹೊರಗೆ ಏನಾದ್ರು ತೊಗೊಂಡೋಗೋಣ ಅಂತ ತೊಗೊತಾ ಇದ್ವಿ. ಆವಾಗ ಅವ್ರ ಅಪ್ಪಂಗೆ ಹೆಂಗೆ ಕರಿತಾ ಇದ್ದಾಳೆ ನೋಡಿ.
ಕರಿ ಅಪ್ಪಂಗೆ ಬಾ ಬಾ ಅಂತ. ಬಾ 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 ಅಪ್ಪ ಬಾ, ಅಪ್ಪ ಬಾ ಬಾ. ಅಪ್ಪಂಗೆ ಕರಿ ಬಾ ಬಾ ಅಂತ.
ಆ ಪಚ್ಕ ಪಚ್ಕನಾ ಆ ಪಚ್ಕ ಪಚ್ಕು ಇಲ್ಲ ನೋಡಿಲ್ಲಿ, ಹಾಯ್ ಮಾಡು, ಹಾಯ್ ಮಾಡಿಲ್ಲಿ. ದಿತ್ಯ ದಿತ್ಯಡಿ ಬಾ ಬಾ ಅಪ್ಪ.
ಸೊ ಇದು ನೆಕ್ಸ್ಟ್ ಡೇ ನಾವು ಎಲ್ಲ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಡೀ ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡು ಬಂದಿದ್ವಿ. ಒಂದು ಪಿಕ್ನಿಕ್ ಥರನೂ ಆಗುತ್ತೆ, ಹಾಗೆ ನಮ್ಮದು ಒಂದು ಹರಕೆ ಥರನೇ ಇತ್ತು. ನಮ್ದಂತಲ್ಲ, ತುಂಬ ಜನ ಇಲ್ಲೆಲ್ಲರೂ ಬರೋದು. ಏನಾದರೂ ಕಷ್ಟ ಇದ್ದರೆ, ಏನಾದರೂ ಕೆಲಸ ಆಗಬೇಕು ಅಂದರೆ, ಇಲ್ಲ ಮಕ್ಕಳು ಬೇಕು ಅಂದರೆ, ಈ ಥರ ತುಂಬ ಹರಕೆಗಳನ್ನ ಕಟ್ಕೊತಾರೆ. ಬೇರೆ ಬೇರೆ ಅವ್ರವ್ರ ಕಷ್ಟಗಳನ್ನ ಹೇಳ್ಕೊಳಕ್ಕೆ ಇಲ್ಲಿ ಬರ್ತಾರೆ. ಸೊ ಜೋಳದಾಳ್ ಅಂತ ನಿಮಗೆ ತುಂಬ ಜನ ಗೊತ್ತಿರುತ್ತೆ, ತುಂಬ ಜನ ನಂಬ್ತಾರೆ ಈ ದೇವ್ರನ್ನ. ಸೊ ಅದರಲ್ಲಿ ನಾನು ಕೂಡ ಒಬ್ಬಳು, ನಾನು ಕೂಡ ತುಂಬಾ ನಂಬ್ತೀನಿ. ಕುಕ್ಕುಡ್ದಮ್ಮ ದೇವಸ್ಥಾನ ಅಂತ, ಜೋಳದಾಳ್ ಅಂತ ಹೊನ್ನಳ್ಳಿ ಹತ್ರ ಬರುತ್ತೆ ಆಯಿತಾ. ಇಲ್ಲಿ ನಮ್ಮದು ಕೂಡ ಒಂದು ಹರಕೆ ಇತ್ತು. ಅದನ್ನು ಇವಾಗ ದೀಪು ಹೆಂಗೂ ರಜಾ ಇತ್ತಲ್ವ, ಸೊ ಅವರು ಫ್ರೀ ಇದ್ದರು ಅಂತ ಇಲ್ಲಿಗೆ ಬಂದಿದ್ದೀವಿ. ಏನಾದರೂ ಹರಕೆ ಇತ್ತು ಅಂದರೆ ಫಸ್ಟು ನಾವು ಈ ಥರ ಮೊಸರು ಅನ್ನ ಮತ್ತು ಮೊಸರು ಅನ್ನ ಬುತ್ತಿ ಥರ ದೇವರಿಗೆ ಫಸ್ಟು ಎಡೆ ಕೊಡ್ಬೇಕು ನಾವು. ಆಮೇಲೆ ಹಣ್ಣುಕಾಯಿ ಮಾಡಿಸಿ ಮುಂದೆ ಏನಿದೆಯೋ ಅದನ್ನು ನಾವು ಮಾಡಬೇಕಾಗತ್ತೆ. ನೋಡಿ, ತುಂಬ ಬೇರೆ ಬೇರೆ ಥರ ಹರಕೆ ಕಟ್ಕೊಂಡಿರ್ತಾರೆ, ಉರುಳು ಸೇವೆ ಮಾಡ್ತಾ ಇದ್ದಾರೆ. ಈ ಥರ ಒಬ್ಬೊಬ್ಬರು ಅವ್ರವ್ರ ಕೈಯಲ್ಲಿ ಏನೇನಾಗುತ್ತೋ ಆ ರೀತಿ ಹರಕೆನ ಕಟ್ಕೊತಾರೆ, ಓಕೆನಾ. ನಿಮಗೂ ಏನಾದರೂ ಕೆಲಸ ಆಗೋದಿತ್ತು, ಏನೋ ಒಂದು ಇವಾಗ ಮಕ್ಳು ತುಂಬ ಜನಕ್ಕೆ ಮಕ್ಕಳಾಗಿರಲ್ಲ, ಇಲ್ಲಿ ಅದು ತುಂಬ ಜನ ಬರ್ತಾರೆ, ಮಗುಗೋಸ್ಕರ ತುಂಬ ಜನ ಬರ್ತಾರೆ. ಸೊ ನಮ್ಮ ಅಪ್ಪ ಅಮ್ಮನೂ ಆವಾಗ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ಮೇಲೆ ನಾನು ಹುಟ್ಟಿದ್ದಂತೆ, 9 ವರ್ಷ ಆದಮೇಲೆ ನಾನು ಹುಟ್ಟಿದ್ದು. ಸೊ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ಮೇಲೆ ನೀನು ಹುಟ್ಟಿದ್ದು ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೆ ನನಗೆ ಸ್ವಲ್ಪ ಈ ದೇವಸ್ಥಾನದ ಮೇಲೆ ಅಟ್ಯಾಚ್ಮೆಂಟ್ ಜಾಸ್ತಿ. ಆವಾಗಲಿಂದನೂ ನಮ್ಮ ಅಪ್ಪ ಅಮ್ಮ ನನಗೆ ಕರ್ಕೊಂಡು ಬಂದು ಕರ್ಕೊಂಡು ಬಂದು ಅಭ್ಯಾಸ ಮಾಡಿದ್ದಾರೆ. ಸೊ ಅದನ್ನೇ ನನಗೂ ಅದೇ ನಂಬಿಕೆ ನನಗೂ ಕೂಡ. ಸೊ ನಮ್ಮದೇನು ಹರಕೆ ಇತ್ತು ಅಂದರೆ, ನಾನು ಪ್ರೆಗ್ನೆಂಟ್ ಇದ್ದಾಗ ಬಂದಿದ್ದೆ ಪಾಪುದು. ಸೊ ಆವಾಗ ನನಗೆ ಏನು ಸಮಸ್ಯೆ ಇಲ್ಲದೆ ಡೆಲಿವರಿ ಆಗಿ ನಾನು ಪಾಪು ಹುಷಾರಾಗೆ ಮನೆಗೆ ಬಂದರೆ ಬಂದು ಹಣ್ಣುಕಾಯಿ ಮಾಡಿಸ್ಕೊಂಡು ಹೋಗ್ತೀವಿ ಅಂತ ಕೇಳ್ಕೊಂಡಿದ್ದೆ. ದೀಪುನೂ ಅದೇ ಥರನೇ ಕೇಳ್ಕೊಂಡಿದ್ರು. ಬಟ್ ಅವರು ಎಲ್ಲ ಚೆನ್ನಾಗಾದರೆ ಬಂದು ಕೋಳಿ ಮಾಡ್ಕೊಂಡು ಹೋಗ್ತೀವಿ ಅಂತ ಕೇಳ್ಕೊಂಡಿದ್ರಂತೆ. ಸೊ ಅದಕ್ಕೋಸ್ಕರನೇ ಅವ್ರು ನನಗೆ ಹೇಳಿದ್ರು, ಈ ಥರ ನಾನು ಕೇಳ್ಕೊಂಡಿದ್ದೆ, ಅದನ್ನು ತೀರಿಸ್ಬಿಡೋಣ ಅಂತ. ಸರಿ ಆಯಿತು, ಎಲ್ಲ ಚೆನ್ನಾಗೇ ಆಯಿತು. ನಾವು ಅಂದ್ಕೊಂಡಂಗೆ ಎಷ್ಟೊಂದು ಕಾಂಪ್ಲಿಕೇಶನ್ ಆಗಿದ್ದು ನಮಗೆ ಅದು ಲಾಸ್ಟಲ್ಲಿ ಏನೂ ತೊಂದರೆ ಇಲ್ಲದೆ ನಾವು ಮನೆಗೆ ಬಂದ್ವಿ. ಸೊ ಅದೊಂಥರ ಅದು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ ಅಂತಾರಲ್ಲ, ಆ ಥರ. ಸೊ ನಾವಿಬ್ಬರು ಸೇಫಾಗಿ ಮನೆಗೆ ಬಂದ್ವಿ. ಅದಕ್ಕೋಸ್ಕರನೇ ಹರಕೆ ತೀರ್ಸೋಕ್ಕೆ ನಾವು ಕೋಳಿ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಸೊ ಅಲ್ಲೆಲ್ಲ ಪೂಜೆ ಮಾಡಿಕೊಂಡು ಆ ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ. ಸೊ ಏನಿದ್ರು ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಆ ಮೊಸರನ್ನ ಎಡೆ ಕೊಟ್ಟಮೇಲೆ ನಾವು ನೆಕ್ಸ್ಟ್ ಕೆಲಸ ಮಾಡಬೇಕು. ಎಲ್ಲ ಮನೆಯಿಂದ ತೊಗೊಂಬಂದಿದ್ವಿ, ಇದನ್ನು ಗ್ಯಾಸಿಂದ ಹಿಡಿದು ಸ್ಟೌವಿಂದ ಹಿಡಿದು ಎಲ್ಲದನ್ನು. ಸೊ ನಮ್ಮ ಅಕ್ಕ, ನಮ್ಮ ಮಾಮಿ ಎಲ್ಲರೂ ಇದು ರೊಟ್ಟಿ ಮಾಡ್ತಾಯಿದ್ರು. ಸೊ ಅವರೆಲ್ಲ ಇದ್ದರೆ ನಮಗೇನು ಕೆಲಸನೇ ಇರಲ್ಲ. ಆಲ್ಮೋಸ್ಟ್ ಅವರೇ ಎಲ್ಲ ಅಡುಗೆ ಮತ್ತು ರೊಟ್ಟಿ ಮುದ್ದೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲಿ ಮಾಡ್ತಿದ್ದಾರೆ ನೋಡಿ. ನಮ್ಮಂಗೆ ಆ ಕಡೆ ಸೈಡು ಕುರಿ ಮಾಡೋರು ಇರ್ತಾರೆ, ಅವರು ಎರಡೆರಡು ದಿವಸನೇ ಬಂದು ಸ್ಟೇ ಆಗಿ ಮಾಡ್ತಾರೆ. ಸೊ ಏನಪ್ಪ ಇಲ್ಲಿ ಆ ಕಡೆ ಎಲ್ಲ ಅಷ್ಟೊಂದು ಕವರ್ ಹಾಕಿದ್ದಾರೆ, ಆ ಥರ ಎಲ್ಲ ಜಡ್ಜ್ ಮಾಡಬೇಡಿ. ಸೊ ಯಾಕೆಂದರೆ ದಿನಾ ಅಲ್ಲಿ ಒಂದು 2-3 ಸಾವಿರ ಜನ ಬಂದು ಅಡುಗೆ ಮಾಡೋರು, ಅಡುಗೆ ಮಾಡ್ಕೊಂಡು ಹೋಗೋರು. ಸೊ ಆ ಥರ ಇದ್ದೇ ಇರುತ್ತೆ ಆ ಥರ. ಸೊ ಇಲ್ಲಿ ಪಾಪುಗೆ ನಾನು, ಪಾಪುಗೆ ಮತ್ತು ಇನ್ನೊಂದು ಪಾಪು, ನಮ್ಮ ಅಕ್ಕನ ಪಾಪುನೂ ಇತ್ತಲ್ಲ, ಇಬ್ಬರಿಗೂ ಊಟ ಮಾಡಿಸ್ತಾ ಇದ್ದೀನಿ. ಅನ್ನ ಮಾಡ್ಕೊಂಬಂದಿದ್ವಲ್ಲ, ಸೊ ಅದು ಮೊಸರು ಕೂಡ ಇತ್ತು. ಮೊಸರನ್ನ ಬಿಸಿಲಿಗೆ ಚೆನ್ನಾಗಿರುತ್ತೆ ಅಂತ ಮೊಸರನ್ನ ಊಟ ಮಾಡಿಸ್ತಾ ಇದ್ದೀನಿ ಇಲ್ಲಿ. ನಾನು ಯೂಶ್ವಲಿ ಹೊರಗೆ ಬಂದರೆ ಕರ್ಡ್ ರೈಸ್ನೇ ಪ್ರಿಫರ್ ಮಾಡೋದು, ನಾನೇನು ಮಾಡ್ಕೊಂಬಂದಿಲ್ಲ ಅಂದರೆ. ಸೊ ಅಷ್ಟರಲ್ಲಿ ಎಲ್ಲ ಚಿಕನ್ ಎಲ್ಲ ಕ್ಲೀನ್ ಮಾಡಿಸ್ಕೊಂಬಂದಿದ್ರು. ಸೊ ಇದನ್ನು ಕೂಡ ಅಷ್ಟೇ, ಏನು ಟೇಸ್ಟ್ ಮಾಡದೆ ಏನೂ ಇಲ್ಲದೆ ಕ್ಲೀನಾಗೇ ಇದನ್ನು ಅಡುಗೆ ಮಾಡಿಬಿಟ್ಟು ಮತ್ತೆ ನಾವು ದೇವಸ್ಥಾನಕ್ಕೆ ತೊಗೊಂಡೋಗಿ ಎಡೆ ಮಾಡಿಬಿಟ್ಟೆ ನಾವು ನೆಕ್ಸ್ಟ್ ನಾವೆಲ್ಲ ಊಟ ಮಾಡಬೇಕು. ನಾವೇನು ಮಾಡಿದ್ವಿ ಅಂದರೆ ಮನೆಯಲ್ಲೇ ಎಲ್ಲದನ್ನು ರುಬ್ಕೊಂಡು ಹೋಗಿದ್ವಿ. ಗ್ರೀನ್ ಕಲರ್ ಇದೇನು ಚಿಲ್ಲಿ ಚಿಕನ್ ಥರ ಮಾಡ್ತಿದ್ದೀವಿ, ಅದಕ್ಕೆ ಏನೇನು ಬೇಕೋ ಮನೆಯಲ್ಲೇ ಪ್ರತಿಯೊಂದೂ ರುಬ್ಕೊಂಡು ಹೋಗಿದ್ವಿ. ಆಮೇಲೆ ಏನು ಒಂದು ಕರ್ಬೇವು ಸಮೇತನೂ ನಾನು ಎಲ್ಲದನ್ನು ಜೋಡಿಸ್ಕೊಂಡು ಹೋಗಿದ್ವಿ ಆಯಿತಾ. ಇಲ್ಲಿ ಇನ್ನೂ ಮಿಕ್ಕಿದಷ್ಟು ಸ್ವಲ್ಪ ಸಾಂಬಾರು ಥರ ಮಾಡ್ಕೊಂಡ್ವಿ, ಸ್ವಲ್ಪ ಫ್ರೈ ಥರ ಮಾಡೋಣ ಅಂತ ದೀಪು ಇಲ್ಲಿ ಫ್ರೈ ಮಾಡ್ತಾಯಿದ್ದಾರೆ. ಅವರೇ ಮಾಡಿದ್ದು, ತುಂಬ ಎಲ್ಲರೂ ಇಷ್ಟಪಟ್ಟರು. ಒಂದು ಪೀಸ್ ಉಳಿಲಿಲ್ಲ, ಎಲ್ಲದೂ ಖಾಲಿ ಆಯಿತು ದೀಪು ಮಾಡಿದ್ದು. ಮತ್ತು ಎರಡೂ ಕ್ಲೀನಾಗಿ ಕರೆಕ್ಟಾಗಿ ಆಯಿತು ನಮಗೆ. ನಾವೊಂದು 10 ಜನ ಹೋಗಿದ್ವಿ. ಅವರೂ ಕೂಡ ಇಲ್ಲಿ ಫ್ರೈ ಮಾಡ್ತಾಯಿದ್ದಾರೆ, ನಾನು ಅಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಬಟ್ ಒನ್ ಡೇ ಪಿಕ್ನಿಕ್ ಥರ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಪಾಪು ಮಲ್ಕೊಂಬಿಟ್ಲು, ಅವಳು ಬೆಳಗ್ಗೆ 7:30ಗೆ ಎದ್ದಿದ್ಲು. ಸೊ ನಾವೆಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಅಡುಗೆ ಮಾಡೋಷ್ಟೊತ್ತಿಗೆ ಒಂದು 2 ಗಂಟೆ ಆಯಿತು. ಅಲ್ಲೆಲ್ಲ ನಾವು ಊಟ ಮುಗಿಸ್ಕೊಂಡು ಎಲ್ಲ ಮತ್ತೆ ಪ್ಯಾಕ್ ಮಾಡಿಕೊಂಡು ಬಂದ್ವಿ. ಹಿಂಗೆ ದೇವಸ್ಥಾನದಿಂದ ಹೋಗ್ತಾ ಇನ್ನೊಂದು ದೇವಸ್ಥಾನ ಸಿಗುತ್ತೆ, ಅಂದರೆ ಒಂದು ಅರ್ಧ ಕಿಲೋಮೀಟ್ರಲ್ಲಿ. ಇಲ್ಲಿ ಹರಕೆ ಕಟ್ಕೊಳ್ಳೋದು ನಾನು ತೋರಿಸ್ತಾ ಇದ್ದೀನಲ್ಲ ನೋಡಿ. ಅಲ್ಲಿ ಈ ಮರದ ತುಂಬ ಅದರೊಳಗೆ ಹರಕೆ, ಇಲ್ಲೇ ಹರಕೆ ಕಟ್ಟೋದು, ಅದರೊಳಗೆ ಏನಾದರೂ ಬರ್ದು ಏನಾದರೂ ಇಟ್ಟು ಹರಕೆ ಕಟ್ತಾರೆ. ಸೊ ಇಲ್ಲಿ ಬಂದು ಹರಕೆ ಕಟ್ಕೊಂಡು ಇಲ್ಲಿ ಅಂದರೆ ತುಂಬ ಬೇರೆ ಬೇರೆ ಕೇಳ್ಕೊಂಡಿರ್ತಾರಲ್ಲ ಆ ಥರ ಹರಕೆ ಕಟ್ಕೊಂಡು ಏನಾದರೂ ಮಗು ಬೇಕು, ಇಲ್ಲ ಅಂದರೆ ಈ ಥರ ಈ ವಿಷಯ ನಮಗೆ ಆಗಬೇಕು, ಈ ಥರ ಆ ಥರ ಅಂತ ತುಂಬ ಇರುತ್ತಲ್ಲ, ಸೊ ಇಲ್ಲಿ ಹರಕೆ ಕಟ್ಕೋತಾರೆ. ಸೊ ತುಂಬ ಇನ್ಫಾರ್ಮೇಷನ್ ಬೇಕಂದರೆ ಯಾವ್ದಾದ್ರು ಯೂಟ್ಯೂಬ್ ವೀಡಿಯೋಸ್ ನೋಡಿ, ಸಿಕ್ಕರೂ ಸಿಗ್ಬೋದು.
ಓಕೆನಾ? ಸೊ ಅಷ್ಟೇ. ಆಮೇಲೆ ಮನೆಗೆ ಬಂದ್ವಿ, ಆಂಟಿ ಮನೆಗೆ ಬಂದೆ ನಾನು. ಇವಾಗ ರಜಕ್ಕೆ ಎಲ್ಲ ಅಕ್ಕ, ಅಕ್ಕನ ಮಕ್ಕಳು ಮತ್ತು ಎಲ್ಲರೂ ಫ್ರೀ ಆಗಿದ್ದಾರೆ. ಎಲ್ಲ ಒಂದೊಂದು ಕಡೆ ಒಂದು ಎರಡೆರಡು ದಿವಸ ಎರಡೆರಡು ದಿವಸ ಸೇರ್ಕೋತೀವಿ. ಇಲ್ಲಿ ನೋಡಿ ಪಾಪು ಈ ಥರ ಮೆಟ್ಲತ್ತೋದು ಕಲ್ತಿದ್ದಾಳೆ ಈಗ. ಸೊ ಅವಳಿಗೆ ಹಿಡಿಯೋರೇ ಯಾರೂ ಇಲ್ಲ. ಮಲ್ಕೊಳ್ಳೋದಿಲ್ಲ, ಬರೀ ಆಟ, ಅದೇಳಿ ಇದೇಳಿ, ಹಿಂಗೆ ಮಾಡು ಅದು ಮಾಡು, ಬರೀ ಗಲಾಟೆ. ಅಪ್ಪ ಸಿಕ್ಕಾಪಟ್ಟೆ ತಲಾಟೆ ಅವಳು. ಆ ಥರ ಅಷ್ಟೇ ಗೈಸ್ ಇವತ್ತಿನ ವ್ಲಾಗು. ನನಗಂತೂ ಯಾವಾಗ ಇವಳಿಗೆ ಸ್ಕೂಲಿಗೆ ಹಾಕ್ತೀನಪ್ಪ, ಇವಳಿಗೆಲ್ಲ ಗೊತ್ತಾಗೋದು ಯಾವಾಗ, 5ನೇ ಕ್ಲಾಸ್ 10ನೇ ಕ್ಲಾಸ್ ಯಾವಾಗ ಆಗ್ತಾಳಪ್ಪ ಅಂತ ಅನಿಸುತ್ತೆ ಒಂದೊಂದ್ಸಲಿ. ಆಮೇಲೆ ಒಂದೊಂದ್ಸತಿ ದೊಡ್ಡೋಳಾಗ್ತಿದ್ರೆ ಯಪ್ಪ ಹಿಂಗೆ ಇರೇ ಪಾಪಣಿ, ನೀನು ದೊಡ್ಡೋಳಾಗಬೇಡ, ಹಿಂಗೆ ಚಿಕ್ಕೋಳಾಗೆ ಇರೇ ಅಂತ ಹೇಳ್ತೀನಿ. ಈ ಥರ ಎಲ್ಲ ಆಗುತ್ತೆ ಕನ್ಫ್ಯೂಷನ್ಸು. ಸೊ ಅಷ್ಟೇ ಗೈಸ್ ಇವತ್ತಿನ ವ್ಲಾಗು. ಮತ್ತೆ ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ.